ಫುಲ್ ಬದಲಾಗ್ಬಿಟ್ಟಿದೆ. ಈಗ ಸಿನಿಮಾ ನೋಡೋದು ಅಂತಾಗಿದೆ. ಅಂದ್ರೆ ಪೈಜಾಮಲ್ಲಿ ಬನೀನ್ ಹಾಕೊಂಡು ಮನೆಯಲ್ಲಿ ನೋಡ್ಬೋದು, ಆ ಥರ ಎಲ್ಲ ಆಗ್ಬಿಟ್ಟಿದೆ. ಬಟ್ ಥಿಯೇಟ್ರಲ್ಲಿ ಸಿನಿಮಾ ನೋಡೋದಿದೆಯಲ್ಲ, ಸಿನಿಮಾ ಹೋಗಿ ನೋಡೋದು, ಅದರ ಮಜಾನೇ ಬೇರೆ. ನೀವು ರಾಮಶಾಮ ಬಾಮನ ಟಿವಿಯಲ್ಲಿ ನೋಡೋದಕ್ಕೂ ಸಾವಿರ ಜನ ಜೊತೆಗೆ ನಕ್ಕದಾಗ ಆ ಥಿಯೇಟರ್ ಆಗೋ ಅನುಭವ ಇದೆಯಲ್ಲ, ಅದು ಟೋಟಲಿ ಡಿಫ್ರೆಂಟ್. ಸಾವಿರ ಜನ ಜೊತೆಗೆ ಆಪ್ತ ಮಿತ್ರ ನೋಡಿದಾಗ ಎಲ್ಲರೂ ಅವ್ರು ಮಂಚ ತೆಗೆದು ಅನ್ನೋದಿದೆಯಲ್ಲ, ಅದೇ ಬೇರೆ. ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ಅದೊಂದು ಅನುಭವ, ಅದು ನಾವು ಕಾಯ್ತಾ ಇದ್ವಿ. ಎಷ್ಟೊಂದು ಥಿಯೇಟರ್ಗಳೆಲ್ಲ ಈಗ ಕಳೆದೋಗ್ತಿದೆ ಅಂತ ಮಾತಾಡ್ತಿರ್ಬೇಕಾರೆ ಈಗ ನಮ್ಮ ಅಜಿತ್ ಅವರು ಇವರೆಲ್ಲ ಸೇರಿ ಥಿಯೇಟರ್ಸ್ನ ಶುರು ಮಾಡ್ತೀರಲ್ಲ, ಫ್ಯಾಂಟಾಸ್ಟಿಕ್ ನ್ಯೂಸ್ ನನ್ನ ಪ್ರಕಾರ. Thank you so much sir, thank you so much. And Mars Suresh ಅವರು ನಮ್ಮ ಮಧುಮಾಸ ಆದ್ಮೇಲೆ ಪಂಚಮ ವೇದ ಅಂತ ಒಂದು ಫಿಲ್ಮ್ ಮಾಡಿದೆ. ಆ ಟೈಮಿಂದ ಇದ್ದಾರೆ, ಫಾರ್ಟಿ ಇಯರ್ಸ್ ಡಿಸ್ಟ್ರಿಬ್ಯೂಟ್ ಆಗಿದ್ದವರು. ಆ ಕಾಲದ ಈಗ ಚಂದ್ರಯಾನ ಮಾರ್ಸ್ ಲ್ಯಾಂಡ್ ಆಗೋವರೆಗೂ ಮಾರ್ಸ್ ಸುರೇಶ್ ಡಿಸ್ಟ್ರಿಬ್ಯೂಟರ್ ಆಗಿದ್ದಿದ್ದಾರೆ. ಅಷ್ಟು ಅನುಭವ ಇರೋರು ಅವ್ರು ಈ ತರ ಒಂದು ಥಿಯೇಟರ್ ಚೈನ್ ಶುರು ಮಾಡ್ತಾರೆ ಈ ಕಾಲದಲ್ಲಿ ಅಂದ್ರೆ, see there is a very beautiful, ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ಬಿಸ್ನೆಸ್ ಗೊತ್ತಿರೋರು, ನಲವತ್ತು ವರ್ಷ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅವರು. ಈಗ ಹೊಸದಾಗಿ ನಾಲ್ಕು ಥಿಯೇಟರ್ನ ಮಲ್ಟಿಪ್ಲೆಕ್ಸ್ನ ಶುರು ಮಾಡ್ತಾರೆ ಅಂದ್ರೆ ಅವ್ರಿಗೆ ನಮ್ಮ ಇಂಡಸ್ಟ್ರಿ ಬಗ್ಗೆ ಇರುವಂತ ನಂಬಿಕೆಯನ್ನ ತೋರಿಸುತ್ತೆ. I think it's a very good sign sir, thank you so much. ಬಹಳ ಚೆನ್ನಾಗಿದೆ ನಿಮ್ಮ ಥಿಯೇಟರ್ಸ್ನ ಎಲ್ಲ ಕಡೆ ನೋಡಿದೆ ನಾಲ್ಕನ್ನು.
ನಾನು ಮೊದಲೇ ಹೇಳ್ದಾಗೆ ನಮ್ಮ ಅಜಿತ್ ಸರ್ ಸಿನಿಮಾ ಪ್ಯಾಷನ್ ಇರುವಂಥವ್ರು. ಸೊ ಹಾಗಾಗಿ ಅವರು ಸಿನಿಮಾ ಮಾಡಬೇಕು ಅನ್ನೋದು ಏನಿರಲಿಲ್ಲ. ಅವರು ಬೇಕಾದಂಗೆ ದೊಡ್ಡ ಬಿಲ್ಡಿಂಗ್ ಮಾಡ್ಬೋದಾಗಿತ್ತು. ಬಟ್ ಸಿನಿಮಾನೇ ಯಾಕೆ ಮಾಡಿದ್ದಾರೆ ಅಂದರೆ, ಈ ಈ ಇಡೀ ಏರಿಯಾನಲ್ಲಿ ಎಲ್ಲೂ ಒಂದು ಸುಸಜ್ಜಿತವಾದ ಚಿತ್ರಮಂದಿರ ಇಲ್ಲ ಅನ್ನೋದು ಮನಗಂಡು ಮಾಡಿದ್ದಾರೆ. ನೀವು ನೋಡಿದಿರಿ. ಸೊ ಈ all credits goes to Ajit sir and Matthew sir.
But ಇಲ್ಲ, ಬಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ಒಳಗೆ ಎಂಟ್ರಾಕ್ಟ್ ಅನ್ಸಿದ್ದು, ಎಷ್ಟು ಟೇಸ್ಟ್ಫುಲ್ ಆಗಿದೆ. ಈ ಅಭಿರುಚಿ ಅಂತ ಒಂದು ಇರುತ್ತಲ್ಲ ರೀ, ಅದೇ ಮುಖ್ಯ. ಎಲ್ಲ ಕಡೆ ಈ ಕಲರ್ಸ್ ಆಗ್ಲಿ, ಆ ಪ್ಲೆಸೆಂಟ್ ಕಲರ್ಸ್ ಬಂದಾಗಲೇ ಒಳ್ಳೆ ವೈಬ್ಸ್ ಇದೆ. ಅಂಡ್ ಮೇಲ್ಗಡೆ ನಾನು ಗಂಧದ ಗುಡಿದು ಒಂದು ಸ್ಮಾಲ್ ರೀಲ್ ನೋಡ್ಕೊಂಡ್ ಬಂದೆ. ಆ ಸೌಂಡಿಂಗ್ ಆಗ್ಲಿ, ಆ ಪ್ರೊಜೆಕ್ಷನ್ ಆಗ್ಲಿ, ಈ ಎ ಸಿ ಆಗ್ಲಿ, ಆ ಟಾಯ್ಲೆಟ್ಸ್ ಆಗ್ಲಿ, ಎಲ್ಲವೂ ಬಹಳ ಬಹಳ ನೀಟ್ ಆಗಿದೆ. ಎಲ್ಲ ಹಂಡ್ರೆಡ್ ಸೀಟರ್ಸ್ ಅರೌಂಡ್ ಇದೆ ಅನ್ಸುತ್ತೆ. ಹಾಗಾಗಿ ಪ್ರತಿ ಸ್ಕ್ರೀನಲ್ಲೂ ಪ್ರತಿ ಶೋ ಅಲ್ಲೂ ಸೆಂಚುರಿ ಬಾರಿಸ್ಲಿ. All the best sir to the entire team.